ಮುಂಜಾನೆ 6 ಗಂಟೆಗೆ ಬೆಂಗಳೂರು ನಗರದಲ್ಲಿ ನೋಡಿದೆ, ಇವತ್ತು ಜನ ಬಂದು ಮತದಾನ ಮಾಡ್ತಾಯಿದ್ದಾರೆ. ಅಂದರೆ ಜನರಲ್ಲಿ ಜಾಗೃತಿ ಬಂದಿದೆ. ಈ ಸಲ ಬೆಂಗಳೂರು ಆ ಕಡೆ ಏನು 14 ಲೋಕಸಭೆಗಳದಾವು, ಹೆಚ್ಚಿನ ಮತದಾನ ಆಗುವಂಥ ಎಲ್ಲ ಆಶಾಭಾವನೆ ನಾವು ಹೊಂದಿದ್ದೀವಿ. ಮತ್ತು ಅದು BJP ಪರವಾಗಿಯೇ ಏನು ನರೇಂದ್ರ ಮೋದಿಯವರ ಅಲ್ಲೇ ಇದೆ, ಆ ಹಿನ್ನೆಲೆಯಲ್ಲಿ ಮತದಾನ ಹೆಚ್ಚಾಗ್ತಾಯಿದೆ.
ಸರ್, ಮುಸ್ಲಿಮರ ಓಲೈಕೆ ಹೆಚ್ಚಾಗ್ತಾ ಇದೆ.
ನಾವೇನು ಮಾಡೋದಿಲ್ಲ, ನಾವು ನಮ್ಮ ಸರ್ಕಾರ ಬಂದರೆ ಅದು ರಿಸರ್ವೇಷನ್ ತೆಗಿತೀವಿ, ಅದನ್ನೇ SC STಗಳಿಗೆ ಹೆಚ್ಚು ಮಾಡ್ತೀವಿ.
ಸರ್, ಮುಸ್ಲಿಂ ಮೀಸಲು
ಅದು Congress ಕ್ಕೆ ಮೀಸಲದ ಓಟು ಅವರು ಅಲ್ಲಿ ಅವ್ರು ತಗೊಳ್ಳಿ.
ಸರ್.
ನಾವೇನು ಅವ್ರನ್ನ ಓಲೈಸೋದಿಲ್ಲ, ಬಹಳ ಅವ್ರನ್ನ ತಲೆ ಮ್ಯಾಗ ಕುಂಡ್ರಿಸೋದಿಲ್ಲ. CM ಅವ್ರಿಗೆ ನೋಡ್ರಿ, ಅದು ಸಂವಿಧಾನಬದ್ಧವಾಗಿ ಧರ್ಮಾಧಾರಿತ ಮೀಸಲಾತಿಯನ್ನು ಕೊಡ್ಲಿಕ್ಕೆ ಬರೋದಿಲ್ಲ. ಇಟ್ಟು ದಿವಸ ಕೊಟ್ಟಿದ್ದು ತಪ್ಪಿದೆ. ಅದಕ್ಕೆ ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು ಹೇಳಿದ್ದಾರೆ, ಮುಂದಿನ ದಿನಗಳಲ್ಲಿ ನಾವು ಏನು ಇಡೀ ಧರ್ಮವನ್ನೇ, ಮುಸ್ಲಿಂ ಧರ್ಮವನ್ನೇ ಏನು ಮೀಸಲಾತಿ ಕೊಟ್ಟರೆ ರದ್ದುಪಡಿಸ್ತೀವಿ, ಅದನ್ನೇ SC ST ಹಿಂದುಳಿದ ವರ್ಗ ಜನಾಂಗಗಳಿಗೆ ಅದನ್ನು ಹಂಚ್ತೀವಿ. ಮತ್ತು ಈ ಒಂದು ವಾರ ಯಾಕೆ ಬರಲಿಲ್ಲ ಹತ್ರ CM ಅವರು? ಒಂದು ವಾರ ಎಲ್ಲಿ ಹೋಗಿದ್ರು? ಅದು ಅವರ ವೈಯಕ್ತಿಕ, ಅವರ ಒಂದು ಇದು ಏನೇನೋ ಹೇಳಿ ಬ್ಯಾಗ. ಅದೇ ಮುಸ್ಲಿಂ ಒಂದು ಮಹಿಳೆದಾಗಿದ್ದರೆ Rahul Gandhi, ಪ್ರಿಯಾಂಕಾ, Siddaramaiah, DK Shivakumar ಇಲ್ಲಿ ಬಂದು ಕಣ್ಣೀರು ಹಾಕ್ತಿದ್ರು. ಒಬ್ಬ ಹಿಂದೂ ಹೆಣ್ಮಗಳ ಮಗಳ ಅತ್ಯಾಚಾರ ಆದರೂ ಒಂದು ವಾರ 8 ದಿವಸ ಮೇಲೆ ಇಲ್ಲಿ ಬರ್ತಾ ಇದ್ದಾರೆ. ಮೊನ್ನೆನೇ ರಾಹುಲ್ ಇವತ್ತು ಬಿಜಾಪುರ್ನಾಗ ಬಂದಾರಲ್ಲ, ಇಲ್ಲಿ ಹುಬ್ಳಿಗೆ ಬರಬೇಕಾಗಿತ್ತು, ಇಲ್ಲಿ ಸಾಂತ್ವನ ಹೇಳಿ ಹೋಗ್ಬೇಕಾಗಿತ್ತು. ಎಲ್ಲ ಕೇವಲ ತುಷ್ಟೀಕರಣ ಮಾಡ್ತಾ ಇದ್ದಾರೆ. ಜನ ಇದನ್ನು ನೋಡ್ತಾ ಇದ್ದಾರೆ. ಅವ್ರಿಗೆ ಇನ್ನು ಮೇಲೆ ನಮ್ಮ ಸರ್ಕಾರ ಬರ್ತೈತಿ ನಾಳೆ ಜೂನ್ ನಂತರ, ಅವ್ರಿಗೆ Congress ನವ್ರಿಗೆ ಎಲ್ಲ ಚಂಬ ನಾವೇ ಕೊಡ್ತೀವಿ.